ಬಾರು ಬೇಕಾಗಿಲ್ಲ.
ಬಾರ್ ಅಂಗಡಿ ಅನ್ನೋದೇ ಬೇಕಿಲ್ಲ ನಮ್ಮ ಊರ್ ಬಡ್ಡೆಗೆ.
ನಾವು MLA ಮಾತ್ರ ರಿಕ್ವೆಸ್ಟ್ ಮಾಡ್ಕೋತೀವಿ. MLAರು ನಮ್ಮ ಗುಮ್ಮನಹಳ್ಳಿ ಗ್ರಾಮಕ್ಕೆ ಬಾರ್ ಅಂಗಡಿ ಕೊಡಕ್ ಕೂಡ್ದು.
ಮೈಸೂರು ಜಿಲ್ಲೆಯ ಸಾಲಿಗ್ರಾಮ ತಾಲೂಕಿನ ಗುಮ್ಮನಹಳ್ಳಿ ಗ್ರಾಮದಲ್ಲಿ ಸರ್ಕಾರಿ ಮದ್ಯದ ಅಂಗಡಿಯನ್ನು ತೆರೆಯಬಾರದೆಂದು ಗ್ರಾಮಸ್ಥರು ಒಗ್ಗಟ್ಟಿನಿಂದ ಪ್ರತಿಭಟನೆ ನಡೆಸಿದ್ದಾರೆ. ಈ ಹಿಂದೆಯೇ ಅಧಿಕಾರಿಗಳಿಗೆ ಮತ್ತು ಜನಪ್ರತಿನಿಧಿಗಳಿಗೆ ಮನವಿ ಸಲ್ಲಿಸಿದರೂ ಗ್ರಾಮದಲ್ಲಿ ಮದ್ಯದ ಅಂಗಡಿಯನ್ನು ಆರಂಭಿಸಲಾಗಿದೆ ಎಂದು ಆರೋಪಿಸಿರುವ ಗ್ರಾಮಸ್ಥರು ಘೋಷಣೆಗಳನ್ನು ಕೂಗುತ್ತಾ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಗುಮ್ಮನಹಳ್ಳಿ ಗ್ರಾಮವು ಅತ್ಯಂತ ಹಿಂದುಳಿದ ಪ್ರದೇಶ. ಇಲ್ಲಿ ಅನಕ್ಷರಸ್ಥರು ಮತ್ತು ಬಡವರು ಹೆಚ್ಚಿನ ಸಂಖ್ಯೆಯಲ್ಲಿದ್ದಾರೆ. ಗ್ರಾಮದ ಜನರು ಉದ್ಯೋಗ ಮತ್ತು ಕೂಲಿಗಾಗಿ ಬೇರೆ ಗ್ರಾಮಗಳಿಗೆ ತೆರಳುತ್ತಾರೆ. ಆದರೆ ಈ ಮದ್ಯದ ಅಂಗಡಿಯಿಂದಾಗಿ ಅವರ ಕಷ್ಟದಿಂದ ಗಳಿಸಿದ ಕೂಲಿ ಹಣವು ವ್ಯರ್ಥವಾಗಿ ಕುಟುಂಬಗಳು ಸರ್ವನಾಶವಾಗುವ ಭೀತಿ ಎದುರಾಗಿದೆ. ಯಾವುದೇ ಕಾರಣಕ್ಕೂ ಗ್ರಾಮದಲ್ಲಿ ಮದ್ಯದ ಅಂಗಡಿಯನ್ನು ತೆರೆಯಲು ಅವಕಾಶ ನೀಡುವುದಿಲ್ಲ ಎಂದು ಗ್ರಾಮಸ್ಥರು ಒತ್ತಾಯಿಸಿದ್ದಾರೆ.
ಅವ್ರು ಎಲ್ ಬೇಕಾದ್ರೂ ಹೋಗ್ಲಿ, ನಾಳೆ ದಿವಸ ಇಟ್ರೆ ನಾಳೆ ದಿನ ನಾವು ಇವತ್ತೇ ಆಗ್ಲಿ, ಇವತ್ತೇನು ನಾವು ಲುಕ್ಸಾಣ ಮಾಡ್ತಾ ಇದ್ವಿ, ನಾಳೆ ದಿವಸ ಆದ್ರೂ ಹಂಗೆ ಬಂದು ಹೆಂಗಸ್ರುಗಳೆಲ್ಲ ಬಾ ನಾವು ಲೂಟಿ ಮಾಡೋದೇ.
ನಮ್ಮ ಮಕ್ಕಳ ತಲೆ ಅಂತ ಹೇಳ್ತಾ ಇರೋದು.
ನಮ್ಮೂರ್ಗೆ ಅಂತೂ ಬೇಕಾಗೇ ಇಲ್ಲ ಅವರು.
ಊರವ್ರಲ್ಲಿ ನಮ್ಮೂರವ್ರಲ್ಲಿ ನಮ್ಮೂರ್ಗೆ ಬಾರ್ನಂಗಡಿ ಬೇಕಾಗಿಲ್ಲ. ಬೇಕಾದ್ರೆ ಅವ್ರು ಏನ್ ಬೇಕಾದ್ರೂ ಮಾಡ್ಕೊಂಡು ಸಂಪಾದನೆ ಮಾಡ್ಬೇಕು, ನಾವು ಬದುಕ್ಬೇಕು ಅಂದ್ರೆ ಏನಾರ ಮಾಡ್ಕೊಂಡು ಮಾಡ್ಲಿ, ನಾವ್ ಅದಕ್ಕೇನು ಅವ್ರಿಗೆ ತೊಂದ್ರೆ ಕೊಡೋದಿಲ್ಲ. ಬಾರ್ನಂಗಡಿ ನಮ್ಮೂರ್ಗ್ ಬೇಕಾಗಿಲ್ಲ.
ನಮ್ಮೂರಲ್ಲಿ ಬೇಕಾಗ ಇಲ್ಲ,
ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ಕೂಡಲೇ ಕ್ರಮ ಕೈಗೊಂಡು ಗ್ರಾಮದಲ್ಲಿ ಶಾಂತಿ ಮತ್ತು ನೆಮ್ಮದಿಯ ಬದುಕನ್ನು ಕಾಪಾಡಬೇಕೆಂದು ಆಗ್ರಹಿಸಿದ್ದಾರೆ. ಒಂದು ವೇಳೆ ಈ ಬೇಡಿಕೆ ಈಡೇರದಿದ್ದರೆ ತಾಲೂಕು ಕಚೇರಿ ಮತ್ತು ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ದೊಡ್ಡ ಪ್ರಮಾಣದ ಪ್ರತಿಭಟನೆ ನಡೆಸುವ ಎಚ್ಚರಿಕೆಯನ್ನು ಗ್ರಾಮಸ್ಥರು ನೀಡಿದ್ದಾರೆ.
ತಾಲೂಕು ಆಫೀಸ್ಗೆ ಹೋಗಿ ಮುಸ್ಕರ ಹೂಡ್ತೀವಿ. ನಮ್ ಗುಮ್ನಹಳ್ಳಿಗೆ ನಮ್ಗೆ ಬಾರು ಬೇಕಾಗಿಲ್ಲ.
ಬೇಕಾಗಿಲ್ಲ. ಬಾರ್ನ ಅಂಗಡಿ ಅನ್ನೋದೇ ಬೇಕಿಲ್ಲ ನಮ್ಮ ಊರ್ ಬಡ್ಡೆಗೆ.
ಬೇರೆ ಬೇರೆ ಕಡೆಗೆ ಹೋಗಿ ಜಮೀನ್ ಮಾಡ್ಕೊಂಡು ಹೆಂಗೋ ಜನ್ಮ ಆಗ್ತಾವ್ರೆ ಈ ಊರ್ನಲ್ಲಿ. ಈ ಊರು ಎಲ್ಲ ಚಿಕ್ಕದು.
ಸಂದೆಲೆಲ್ಲ ಎಣ್ಣೆ ಕುಡ್ಕೊ ಬರ್ತಾರೆ, ಹೊಡಿತಾರೆ, ಬಡಿತಾರೆ. ನಮ್ಗೆ ಆಗಾರ ಯಾರು?
ಬೇರೆ ಬೇರೆ ಕಡೆಗೆ ಹೋಗಿ ಜಮೀನ್ ಮಾಡ್ಕೊಂಡು ಜನ್ಮ ಆಗ್ತಾವ್ರೆ.
ಇವ್ನ್ ಬರ್ತಾನ, ಇವ್ನ್ ಹೆಂಡತಿ ಮಕ್ಳು ಬರ್ತಾರೆ. ನಮ್ಗೆಲ್ಲ ನಾಳೆ ದಿವಸ ಆಗೋದಕ್ಕೆ ನಮ್ಗೆ ನಮ್ ಊರ ಬಡ್ಡೆಗೆ ಬೇಕಾಗಿಲ್ಲ.
ಅದ್ನು ಮಾಡ್ದಂಗ್ ಬೀದಿಲಿ ಗಂಡಸ್ರುಗಳು ಮನಿಕೊಂಡ್ರೆ.